ಈ ಬೆಟ್ಟ ಕ್ರಿಸ್ತ ಶಕ ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮಂತನಾಗಿದ್ದ ಮಧುಗಿರಿಯ ಪಾಳ್ಯಗಾರ ರಾಜ ಹಿರೇಗೌಡ ಮೊದಲಿಗೆ ಈ ಕೋಟೆ ಎಲ್ಲ ಕಟ್ಸಿದ್ದು ಅಣ್ಣವ್ರೆ ಅಕ್ಕನವ್ರೆ. ಮತ್ತೆ ಅವರಾದ್ಮೇಲೆ ಮೈಸೂರಿನ ದಳವಾಯಿ ದೇವರಾಜ ಅರಸನವರು ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಈ ಕೋಟೆಯಲ್ಲಿ ರಾಜ್ಯಭಾರ ಮಾಡವ್ರೆ. ಅವರಾದ್ಮೇಲೆ ಗಂಗರು ಮತ್ತು ನಬಲರ ರಾಜ್ ಮಾಡವ್ರೆ. ಅವರಾದ್ಮೇಲೆ ರಾಜ ಚಿಕ್ಕಪ್ಪ ಗೌಡ ವಂಶಸ್ಥರ ರಾಜ್ ಮಾಡ ಮಾಡವ್ರೆ. ಅವರಾದ್ಮೇಲೆ ಲಾಸ್ಟ್ಗೆ ಹೈದರಾಲಿ ಅವರು ಇಲ್ಲಿ ರಾಜ್ಯಭಾರ ಮಾಡವ್ರೆ. ಈ ಬೆಟ್ಟಕ್ಕೆ ಆಗಿನ ಕಾಲಕ್ಕೆ ಮೂರ್ ತರ ಹೆಸರಿಕ್ಕವ್ರೆ: ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ. ಅಂತರಾಳ ಬಾಗಿಲು ಅಂದ್ರೆ ನಿಮ್ಮ ಬರ್ತಾ ಎಂಟ್ರೆನ್ಸ್ ನಲ್ಲಿ ನಿಮ್ಮನ್ನ ಎಂಟ್ರಿ ಮಾಡ್ಕೊಂತಾರಲ್ಲ ಅದಲ್ಲ. ನಿಮ್ಗೆ ಲೆಫ್ಟ್ ಅಲ್ಲಿ ಕೋದಂಡ ಸ್ವಾಮಿ ದೇವಸ್ಥಾನ ಐತೆ. ಆ ದೇವಸ್ಥಾನ ಆಪೋಸಿಟ್ ಅಲ್ಲಿ ಒಂದು ಬಿಲ್ಡಿಂಗ್ ಐತೆ ಇದೇ ತರ. ಆ ಬಿಲ್ಡಿಂಗ್ ನಲ್ಲಿ ನೀವು ಸೀದಾ ಕೆಳಗಡೆ ಹೋಗ್ಬಿಟ್ರೆ ಅಲ್ಲಿ ಏನ್ ಮಾಡೋದಂದ್ರೆ ಲೆಫ್ಟ್ ಅಲ್ಲಿ ಒಂದು ರೈಟ್ ಅಲ್ಲಿ ಒಂದು ದೊಡ್ಡದಾಗಿ ಕಲ್ಲಲ್ಲಿ ಆನೆ ಬಿಡ್ಸವ್ರೆ. ಅದು ಮೈನ್ ಬಾಗಿಲು, ಅಂತರಾಳ ಬಾಗಿಲು ಅಂತ. ದಿಡ್ಡು ಬಾಗಿಲು ಅಂದ್ರೆ ನೋಡಿ ಇಲ್ಲೊಂದಿದೆ ಕಾಣಿಸುತ್ತೆ ನಿಮ್ಗೆ, ಚಿಕ್ಕದಾಗಿರೋ ಬಾಗಿಲು. ಈ ತರ ಚಿಕ್ಕದಾಗಿರೋ ಬಾಗಿಲು ಈ ಬೆಟ್ಟದಲ್ಲಿ ಐದು ಬಾಗಿಲಿದಾವೆ. ಆ ಐದು ಬಾಗಿಲಿಗೆ ದಿಡ್ಡು ಬಾಗಿಲು ಅಂತ ಕರೀತಾರೆ. ಮೈಸೂರು ಬಾಗಿಲು ಅಂದ್ರೆ ಇಲ್ಲಿ ಆನೆ ಬಾವಿ ಕಲ್ಯಾಣ ಅಂತ ಅಂತಾರೆ, ಇಟ್ಟಿಗೆ ಬಾವಿ ಕಲ್ಯಾಣ ಅಂತಾರೆ. ಅದರಿಂದ ನೀವು ಬೆಟ್ಟಕ್ಕೆ ಹೋಗೋದಕ್ಕೆ ರೈಟ್ ಸೈಡ್ ಹೋಗ್ತೀರಾ, ನೀವು ಲೆಫ್ಟ್ ಅಲ್ಲಿ ಹೋಗ್ಬಿಟ್ರೆ ಈ ತರ ಬಾಗಿಲು ಮೂರ್ ಬಾಗಿಲು ಸಿಗ್ತವೆ. ಅದ್ರಲ್ಲಿ ಮಧ್ಯೆ ಒಂದು ದೊಡ್ಡ ಬಾಗಿಲು ಸಿಗುತ್ತೆ. ಅದು ಮೈಸೂರು ಕಡೆಗೆ ಇರೋದ್ರಿಂದ ಅದನ್ನ ಮೈಸೂರು ಬಾಗಿಲು ಬಾಗಿಲು ಕರೀತಾರೆ, ಮೈಸೂರು ಬಾಗಿಲು ಅಂತ ಕರೀತಾರೆ. ಮತ್ತೆ ನಮ್ಮ ಈ ಏಕಶಿಲಾ ಬೆಟ್ಟಕ್ಕೆ ನೀವು ಕೆಳಗಡೆಯಿಂದ ಫುಲ್ ಟಾಪ್ ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತೆ. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಈ ತರ ಕಲ್ಲಿನ ಬಾಗಿಲು ಇಪ್ಪತ್ತೊಂದು ಬಾಗಿಲು ಸಿಗ್ತವೆ ಅಣ್ಣವ್ರೆ.
ಮತ್ತೆ ನಿಮ್ಗೆ ಇಲ್ಲಿ ಮೇಲೆ ಕಾಣಿಸ್ತವೆ ರೌಂಡ್ ಆಗಿರ್ತಕ್ಕಂಥ ಬ್ರಿಡ್ಜ್ಗಳು. ಆ ಬ್ರಿಡ್ಜ್ಗಳು ಏನು ಉದ್ದೇಶದಿಂದ ನಿರ್ಮಾಣ ಮಾಡೋರು ಅಂದ್ರೆ ಅವು ಸೈನಿಕರ ಕಾವಲು ಕಾಯುವ ಬ್ರಿಡ್ಜ್ಗಳು ಅಂತಾರೆ. ನಮ್ಮ ಈ ಏಕಶಿಲಾ ಬೆಟ್ಟ ಫ್ರೆಂಡ್ಶಿಪ್ಗೆ ಎಡಗಡೆಯಿಂದ ಬಲಗಡೆಗೆ ಸುಮಾರು ಇಪ್ಪತ್ತೈದು ಬ್ರಿಡ್ಜ್ಗಳಿವೆ. ಇಪ್ಪತ್ತೈದು ಬ್ರಿಡ್ಜ್ಗಳಲ್ಲಿ ಕೆಲವು ಪೂರ್ತಿ ಚಂದ್ರಾಕೃತಿಯಲ್ಲಿವೆ, ಕೆಲವು ಅರ್ಧ ಚಂದ್ರಾಕೃತಿಯಲ್ಲಿವೆ, ಕೆಲವು ನಾಲ್ಕು ಚೌಕ್ ನಾಲ್ಕು ಮೂಲೆ ಚೌಕಟ್ಟಾಗಿದ್ದಾವೆ. ಅವು ಸೈನಿಕರ ಕಾವಲು ಕಾಯುವ ಬ್ರಿಡ್ಜ್ಗಳು. ಮತ್ತೆ ನೀವು ಚಿತ್ರದುರ್ಗದ ಕೋಟೆ ಕೇಳಿರ್ತೀರಾ, ಅದು ಏಳು ಸುತ್ತಿನ ಕೋಟೆ. ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ಬಂದು ಹತ್ತು ಸುತ್ತಿನ ಕೋಟೆ. ಒಂದು ಒಂದು ಸುತ್ತು ಹೆಂಗಪ್ಪ ಅಂತ ಕೇಳಿದ್ರೆ ನೋಡ್ರಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿಗೆ ಒಂದ್ ಸುತ್ತು, ಈ ತರ ಹತ್ತು ಸ್ಟೆಪ್ ದಾಟ್ಕೊಂಡು ಹೋಗ್ಬೇಕು ಈ ಬೆಟ್ಟದಲ್ಲಿ. ಆಮೇಲೆ ನೀರಿನ ಕಲ್ಯಾಣಿಗಳಂತಾರೆ, ಚೆಲ್ಮೆಗಳಂತಾರೆ, ದೊಣೆಗಳಂತಾರೆ. ಹತ್ತು ಕಲ್ಯಾಣಿಗಳಿದ್ದಾವೆ. ಹತ್ತು ಕಲ್ಯಾಣಿಗಳು ದೊಡ್ಡವು. ಮೊದಲನೇದು ಆನೆಬಾವಿ ಕಲ್ಯಾಣಿ, ಎರಡನೇದು ಬಾತನ ಕಲ್ಯಾಣಿ, ಮೂರನೇದು ಹಂಸದ ಕಲ್ಯಾಣಿ, ನಾಲ್ಕನೇದು ಹೆಬ್ಬಾವ್ ಕಲ್ಯಾಣಿ, ಐದನೇದು ನವಳ ಕಲ್ಯಾಣಿ, ಆರನೇ ಸಿದ್ರ ಕಲ್ಯಾಣಿ, ಏಳನೇದು ಭೀಮನ ಕಲ್ಯಾಣಿ, ಚಂದ್ರ ಕಲ್ಯಾಣಿ, ದೊಣೆ ಬಂಡೆ ಕಲ್ಯಾಣಿ, ಹನುಮನ ಕಲ್ಯಾಣಿ ಅಂತ ಈ ತರ ಹತ್ತು ಕಲ್ಯಾಣಿಗಳಿದಾವೆ ಸ್ನೇಹಿತರೆ. ಹತ್ತು ಕಲ್ಯಾಣಿನೇ ದೊಡ್ಡವು ನೋಡಿ. ಹತ್ತು ಕಲ್ಯಾಣಿಗೆ ಈ ತರ ಮೆಟ್ಲೈತೆ, ಆರಾಮಾಗಿ ಇಳ್ದೋಗ್ಬೋದು. ಆಗಿನ ಕಾಲಕ್ಕೆ ಕುಡಿಯೋ ನೀರಿಗಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕಲ್ಯಾಣಿಗಳು. ಆಮೇಲೆ ನಮ್ಮ ಏಕಶಿಲಾ ಬೆಟ್ಟದಲ್ಲಿ ಆರು ಜೈಲ್ ರೂಮ್ಗಳಿವೆ ಸ್ನೇಹಿತರೆ. ಒಂದು ಗರಡಿ ಮನೆ ಐತೆ, ಒಂದು ಮದ್ದುಗುಂಡೆ ರೂಮ್ ಐತೆ. ನೋಡಿ, ಈ ಕಡೆ ನಿಮ್ಮ ಆಪೋಸಿಟ್ ಯಾವ್ದು ಇದು ಗರಡಿ ಮನೆ. ಈ ಬ್ಯಾಕ್ ಸೈಡ್ ಅಲ್ಲಿ ಇದು ಒಂದು ಮುದ್ದುಗೊಂಡೆ ರೂಮ್ ಐತೆ, ಒಂದು ಬಂದಿ ಖಾನೆ ಐತೆ, ಈ ಕಡೆ ಒಂದು ಜೈಲ್ ರೂಮ್ ಐತೆ. ಇದೇ ತರ ಟಾಪ್ ಅಲ್ಲಿ ಮೂರು ಜೈಲ್ ರೂಮ್ಗಳಿವೆ, ಕೆಳಗಡೆ ಒಂದು ಜೈಲ್ ರೂಮ್ ಐತೆ. ಆರು ಜೈಲ್ ರೂಮ್ಗಳು ನೋಡ್ಬೋದು. ಮತ್ತೆ ಈ ಕಟ್ ಕಲ್ಲಿನ ಮಂಟಪಗಳು, ಈ ತರ ಕಲ್ಲಿನ ಮಂಟಪಗಳು ಕಾಣಿಸ್ತಾವಲ್ಲ, ಈ ತರ ಕಲ್ಲಿನ ಮಂಟಪಗಳು ಆರು ಮಂಟಪಗಳು ಬರ್ತವೆ. ಇದು ನಾಲ್ಕನೇದು, ಇದ್ರ ಕೆಳಗಡೆ ಒಂದ್ ಸಿಗುತ್ತೆ, ಅದಕ್ಕೆ ಈ ತರ ಟಾಪ್ ಇಲ್ಲ, ಅದು ಮೂರನೇದು. ನೀವು ಬರ್ತಾ ಕೋದಂಡ ಸ್ವಾಮಿ ದೇವಸ್ಥಾನ ಲೆಫ್ಟ್ ಅಲ್ಲಿ ಸಿಗುತ್ತೆ, ಅದು ಎರಡನೇದು. ನೀವು ಅಲ್ಲಿ ಎಂಟ್ರಿ ಮಾಡ್ಕೊಂತಾರಲ್ಲ ಅಲ್ಲೂ ಸಿಗುತ್ತೆ, ಅದು ಮೊದಲನೇದು. ಇಲ್ಲಿ ಐದನೇ ಕಂಬ ಹತ್ರ ಇಲ್ಲೂ ಸಿಗುತ್ತೆ, ಅದು ಐದು. ಟಾಪ್ ಅಲ್ಲಿ ಇರೋದು ಆರನೇದು. ಆರು ಕಲ್ಲಿನ ಮಂಟಪಗಳು. ಆಮೇಲೆ ಕಣಜಗಳು ಅಂತ ಇದಾವೆ ಸ್ನೇಹಿತರೆ, ರೌಂಡ್ ಆಗಿದಾವೆ. ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ, ಅದ್ರ ಹತ್ರ ಕೆಳಗಡೆ ಒಂದೈತೆ, ಅದ್ರ ಮೇಲೆ ಒಂದೈತೆ. ತಿರ್ಗಿ ಐದನೇ ಕಲ್ಲಿನ ಮಟ್ಟಿಗೆ ಮಂಟಪ ಸಿಗುತ್ತಲ್ಲ, ಅದ್ರ ಅಲ್ಲೊಂದೈತೆ. ಟಾಪ್ ಅಲ್ಲಿ ಮೂರವೆ. ಟಾಪ್ ಅಲ್ಲಿ ಇರೋ ಮೂರು ಕಣಜಗಳ ತುಪ್ಪದ ಕಣಜ ಅಂತ ಕರೀತಾರೆ. ಅವ್ನ ತುಪ್ಪದ ಕಣಜ ಏನಕ್ಕೆ ಕರೀತಾರೆ ಅಂದ್ರೆ, ನಮ್ಮ ಮಧುಗಿರಿ ಬೆಟ್ಟ ಏಕಶಿಲಾ ಬೆಟ್ಟಕ್ಕೆ ಈ ಇಪ್ಪತ್ತೊಂದು ಬಾಗಿಲು ಮುಚ್ಚಿಬಿಟ್ರೆ ಬೇರೆ ಕಡೆಯಿಂದ ಎಲ್ಲಿ ಬರಕ್ ಅವಕಾಶ ಇಲ್ಲ ಸ್ನೇಹಿತರೆ. ಅಕಸ್ಮಾತ್ ಯಾರನ್ನ ಬೆಟ್ಟದ ಹಿಂದ್ಗಡೆ ಹತ್ ಬರಕ್ ಬಂದ್ರೆ ಅದರಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಜೇನುತುಪ್ಪ ಅವ್ರ ಮೇಲೆ ಸುರಿಯೋರಂತೆ. ಯಾತಕ್ಕಾಗಿ? ಜಾರಿ ಬೀಳ್ಲಿ ಅಂತ. ನೋಡ್ರಿ, ಮತ್ತೆ ನಮ್ಮ ಏಕಶಿಲಾ ಬೆಟ್ಟದಲ್ಲಿ ಹತ್ತು ಆಂಜನೇಯ ಸ್ವಾಮಿ ವಿಗ್ರಹಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ನೋಡಿ, ಬನ್ನಿ ನೋಡಿ, ಇದು ಐದನೇ ವಿಗ್ರಹ. ಕೆಳಗಡೆ ಈ ತರ ವಿಗ್ರಹಗಳು ನಾಲ್ಕು ಸಿಗ್ತವೆ. ಆಮೇಲೆ ಕಲ್ಯಾಣಿಯಲ್ಲಿ ಒಂದು ಪೈಂಟ್ ಮಾಡಿದ್ದೀವಿ, ಅದು ಆರನೇದು. ಕಲ್ಯಾಣಿಯಿಂದ ಒಂದು ದೇವಸ್ಥಾನ ಕಟ್ಟವ್ರೆ, ಅದು ಏಳನೇದು. ಟಾಪಲ್ಲಿ ಒಂದೈತೆ, ಅದು ಎಂಟನೇದು. ಆಮೇಲೆ ಬೆಟ್ಟದಿಂದ ಒಂದೈತೆ, ಅದು ಒಂಬತ್ತನೇದು. ಆಮೇಲೆ ಕೆಳಗಡೆ ಸೀನೀರ್ ಬಾವಿ ಅವೆಲ್ಲವೇ, ಅಲ್ಲೊಂದೈತೆ, ಅದು ಹತ್ತನೇದು. ಅದು ಹತ್ತು ಹತ್ತು ಕಲ್ಯಾಣಿಗಳ ಹತ್ತು ಆಂಜನೇಯ ಸ್ವಾಮಿ ವಿಗ್ರಹ ನೋಡ್ಬೋದು. ಮತ್ತೆ ಸ್ನೇಹಿತರೆ, ನಮ್ಮ ಏಕಶಿಲಾ ಬೆಟ್ಟಕ್ಕೆ ಮೊದಲಿದ್ದ ಹೆಸರು ಮಧ್ವಗಿರಿ ಅಂತ. ಮಧ್ವಗಿರಿ ಅಂದ್ರೆ ಅದಕ್ಕೆ ಎರಡು ಉದಾಹರಣೆ ಅವೆ. ಒಂದು ಉದಾಹರಣೆ ಬಂದು ನೋಡಿ, ಇಲ್ಲೆಲ್ಲ ನೈಸ್ ಆಗೈತಲ್ಲ ನಿಮ್ಗೆ ಇಲ್ಲಿ ಕಾಣಿಸುತ್ತಲ್ಲ, ಅದು ಮದ್ದು ಇಷ್ಟೇ ದಪ್ಪ ಇರುತ್ತೆ, ಅದನ್ನ ತಂದು ಇಲ್ಲಿ ಹಾಕೊಂಡು ಅದನ್ನ ಗುಂಡ್ಕಾಲ್ ತಗೊಂಡು ಅದನ್ನ ಪುಡಿ ಮಾಡಿ ಗನ್ನಿಗೂ ಪಿರಂಗಿಗೂ ಬೆಂಕಿ ಹತ್ಕೊಳಕ್ ಬಳಸೋರಂತೆ. ಇದೊಂದು ಉದಾಹರಣೆ ಮದ್ದಗಿರಿ ಅನ್ನೋದಕ್ಕೆ. ಆಮೇಲೆ ನೀವು ಏಕಶಿಲ ಬೆಟ್ಟ ಇದಕ್ಕೆ ಹೋಗ್ಬಿಟ್ರೆ ನಮ್ಮ ಏಕಶಿಲ ಬೆಟ್ಟಕ್ಕೆ ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಐತೆ. ಆ ಕಡೆ ಸುಮಾರಾಗಿರೋದು ಗುಟ್ಟೆ ಐತೆ. ಆ ಗುಟ್ಟೆಯಲ್ಲಿ ಈಶ್ವರನ ದೇವಸ್ಥಾನ ಐತೆ, ಈಶ್ವರನ ದೇವಸ್ಥಾನ ಐತೆ. ಇವೆರಡರ ಮಧ್ಯೆ ಒಂದು ನೀರಿನ ಕಟ್ಟೆ ನಿಲ್ತಾರೆ. ಆ ಕಟ್ಟೆ ಹೆಸರು ಸಿದ್ದರ ಕಟ್ಟೆ ಅಂತ. ಆ ಸಿದ್ದರ ಕಟ್ಟೆ ಮೇಲೆ ನೀವು ನಿಂತ್ಕೊಂಡು ಏಕಶಿಲ ಕಲ್ಲು ನೋಡಿದಾಗ ನಿಮ್ಗೆ ಬೆಟ್ಟ ಹೆಂಗ್ ಕಾಣಿಸುತ್ತಂದ್ರೆ ಒಳ್ಳೆ ಮಲಗಿರೋ ಮದ ಆನೆ ಕಣ್ಣಂಗ್ ಕಾಣಿಸುತ್ತೆ. ಈ ಎರಡು ಉದಾಹರಣೆಯಿಂದ ಇದಕ್ಕೆ ಮದ್ದಗಿರಿ ಅಂತ ಇತ್ತು.
ಹ್ಮ್.
ಆಮೇಲೆ ಮಧುಗಿರಿ ಅಂತ ಹೆಂಗಾಯ್ತು ಅಂದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂತ ಕವಿ ನೀವು ಎಲ್ರು ಕೇಳಿದಿರಾ, ನಾವು ನಮಗೆಲ್ರು ತಿರುಪತಿದ್ರು. ಅವರು ಇಲ್ಲಿ ಎ ಸಿ ಆಗಿದ್ರಂತೆ. ಅವ್ರು ಎ ಸಿ ಆಗಿದ್ದಾಗ ನಮ್ಮ ಮಧುಗಿರಿ ಬೆಟ್ಟ ನೋಡಕ್ ಬಂದಾಗ ಈ ಬೆಟ್ಟ ತುಂಬಾ ಹೆಜ್ಜೆನಿತ್ತಂತೆ ಸ್ನೇಹಿತರೆ. ಆ ಹೆಜ್ಜೆ ನೀರಿದ್ದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಮಧುಗಿರಿ, ಮಧು ಅಂದ್ರೆ ಜೇನು, ಗಿರಿ ಅಂದ್ರೆ ಬೆಟ್ಟ, ಮಧುಗಿರಿ ಅಂತ ನಾಮಕರಣ ಮಾಡಿದ್ರಂತೆ.
ಹ್ಮ್. ಹ್ಮ್.
ಮತ್ತೆ ಕೆಲವರೆಲ್ಲ ಕೇಳ್ತಾರೆ ಅಣ್ಣವ್ರ ಅಕ್ಕನವ್ರು ಏನ್ ಕೇಳ್ತಾರೆ ಅಂದ್ರೆ, ಅಣ್ಣ ಇಷ್ಟಿಷ್ಟಪ್ಪ ಕಂಬಗಳು ಇವೆಲ್ಲಿನ ತಂದ್ರು ಅಂತಾರೆ. ಆಮೇಲೆ ಅಣ್ಣ ಆಗಿನ ಕಾಲದಲ್ಲಿ ರಾಜರು ಎಲ್ಲ ವಾಸ ಆಗಿದ್ರು, ಅವ್ರ ಮನೆಗಳೆಲ್ಲಿ ಅಂತ ಕೇಳ್ತಾರೆ. ಇನ್ನೊಂದು ಪ್ರಶ್ನೆ ಏನ್ ಕೇಳ್ತಾರೆ ಅಂದ್ರೆ, ಅಣ್ಣ ಆಗಿನ ಕಾಲದಲ್ಲಿ ಸಿಮೆಂಟ್ ಇರ್ಲಿಲ್ವಲ್ಲ, ಏನ್ ಮಾಡಿದ್ರು ಅಂತಾರೆ. ಈ ಮೂರು ಪ್ರಶ್ನೆಗೂ ಈಗ ನೀವು ಟೂ ವೀಲರ್ ಕಾರ್ ಪಾರ್ಕ್ ಮಾಡ್ತೀರಲ್ಲ ಕೆಳಗಡೆ ಕೋದಂಡ ಸ್ವಾಮಿ ದೇವಸ್ಥಾನ ಆಪೋಸಿಟ್ ಅಲ್ಲಿ ಆ ಬಿಲ್ಡಿಂಗ್ಸ್ ಏನವೋ ಅವೆಲ್ಲ ಆಗಿನ ಕಾಲದ ರಾಜರ ಮನೆಗಳು, ರಾಜರ ದರ್ಬಾರ್ ಮಹಲು ಅವೆಲ್ಲ ಸ್ನೇಹಿತರೆ.
ಹ್ಮ್.
ಮತ್ತೆ ಈ ಕಂಬಗಳಂತೀರಾ ಇವು ಎಲ್ಲಿಂದ ತಂದಿಲ್ಲ, ಇಲ್ಲೇ ದೊಡ್ಡ ದೊಡ್ಡ ಕಣ್ಣುಗಳು ಕಲ್ಲುಗಳಿದ್ವಲ್ಲ ಅವನ್ನ ಕಟ್ ಮಾಡ್ಕೊಂಡು ಇಲ್ಲೇ ನಿಲ್ಸಿರೋದು. ಮತ್ತೆ ಈ ಕಲ್ಲಿನಿಂದ ಆ ಕಡೆಗೆ ಹೋದ್ರೆ ಈ ತರ ಕಲ್ಲಿನ ಗಾಳಿಗಳವೆ, ದೊಡ್ಡ ಗಾಲಿಗಳು, ಈ ತರ ಕಲ್ಲಿನ ಗಾಲಿಗಳು ಐದು ಗಾಲಿವೆ.
ಹ್ಮ್.
ಅವಕ್ಕೆ ಮಧ್ಯೆ ತೂತ ಐತೆ, ಅವು ಗಾರಿ ಇರೆವು.
ಹ್ಮ್.
ಅಲ್ಲಿ ನಾಲ್ಕು ತೊಟ್ಟಿವೆ, ಒಂದು ತೊಟ್ಟಿ ನೀರ್ಗೆ, ಇನ್ನು ಮೂರ್ ತೊಟ್ಟಿ ರೆಡಿಯಾಗಿರೋ ಗಾರಿ ಹಾಕೊಳಕ್ಕೆ.
ಹ್ಮ್.
ಈಗಲೂ ಸುಣ್ಣಕಲ್ಲು ರಾಶಿ ಬೇಜಾನ ಐತೆ ಅಲ್ಲಿ. ಈ ಆಂಜನೇಯ ಸ್ವಾಮಿ ಟೆಂಪಲ್ ಐತಿ ಇಲ್ಲಿ, ಅದ್ರ ಮುಂದೆ ಇರೋದೆಲ್ಲ ಸುಣ್ಣಕಲ್ಲೇ. ಏನು ಒಂದ್ ಐವತ್ ಬಂಡಿ ಮಳ್ಳಾಕೋರು, ಒಂದ್ ಐದ್ ಬಂಡಿ ಸುಣ್ಣಕಲ್ಲ ಹಾಕೋರು.
ಹ್ಮ್.
ಆಮೇಲೆ ಇಷ್ಟು ವೇಸ್ಟ್ ಕೋಲಿ ಮೊಟ್ಟೆ, ಜೇನ ಕಿತ್ತಿರೋದು ಮೇಣ ಅಂತ ಇರುತ್ತೆ ವೇಸ್ಟ್ ಅದು, ಅದನ್ನ ಸ್ವಲ್ಪ ಹಾಕೋದು, ಅಲ್ಲಿ ಬೆಲ್ಲ ಹಾಕೋದು, ಅರಿಯೋದು. ಇಷ್ಟು ಬೆಟ್ಟಕ್ಕೂ ಗಾರೆ ಮತ್ತು ಕೆಮ್ಮಣ್ಣು ಇವೆಲ್ಲೇ ಬಡಿಸಿರೋದು ಆಗಿನ ಕಾಲಕ್ಕೆ. ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ ತುಂಬಾ ಚೆನ್ನಾಗಿದೆ. ಎಲ್ರೂ ಬನ್ನಿ, ನಿಮ್ ಸ್ನೇಹಿತರನ್ನು ಕರ್ತಾನೆ ನೋಡ್ರಿ. ಇವತ್ತು ನಮ್ಮ ಮಧುಗಿರಿ ಬೆಟ್ಟಕ್ಕೆ ಇಷ್ಟೊಂದ್ ಜನ ಬರ್ತಾರಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. ಇಲ್ಲಿ ನಾವ್ ಹೇಳ್ತೀವಲ್ಲ ಇದೆಲ್ಲ ಮುಖ್ಯ, ನೀವು ಮುಖ್ಯ. ನೀವೆಲ್ಲ ಒಂದಿದ್ದಂಗೆ ನಾವು ನಿಮ್ ಮಗ್ಲಾಗ ಸೊನ್ನೆ ಇದ್ದಂಗೆ. ಆ ಒಂದಿದ್ರೇನೆ ಈ ಸೊನ್ನೆ ಬೆಲೆ. ಇವತ್ತು ನಾವು ಸುಮಾರು ಎಂಟು ವರ್ಷದಿಂದ ಈ ಬೆಟ್ಟದಲ್ಲಿ ಗೈಡ್ ಕೆಲಸ ಮಾಡ್ತಾ ಇದ್ವಿ. ಎಷ್ಟೋ ಜನ ನಂಬರ್ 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 ತಗೊಂಡೋಗಿದ್ದಾರೆ. ಅವ್ರು ಸಾಯಂಕಾಲ ಫೋನ್ ಮಾಡಿದಾಗ ಬೆಳಿಗ್ಗೆ ಬಂದು ಕರ್ಕೊಂಡೋಗಿ ಎಲ್ಲ ತೋರ್ಸ್ಕೊ ಬರ್ತೀವಿ. ಈ ಬೆಟ್ಟದಲ್ಲಿ ಏನೇ ಏನೇ ಅಂತ ವಿವರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಷ್ಟೊಂದ್ ಜನ ಈ ಬೆಟ್ಟಕ್ಕೆ ಬರ್ತಾರಂದ್ರೆ ನೀವು ನೀವು ಬರೋದಕ್ಕೆ ಕಾರಣ. ಆದ್ರೆ ನಾನ್ ನಿಮ್ಮಲ್ಲಿ ಒಂದ್ ಕೈ ಮುಗಿದ್ ಏನ್ ಕೇಳ್ಕೊಂತೀನಿ ಅಂದ್ರೆ, ನೋಡಿ ಎಷ್ಟೋ ಜನ ಬರ್ತೀರಾ, ಎರಡ್ ಲೀಟರ್ can, ಮೂರ್ ಲೀಟರ್ can ತಿಂಡಿ ಎಲ್ಲ ತರ್ತೀರಾ ಅಣ್ಣವ್ರ ಅಕ್ಕನವ್ರೆ. ತಂದು ಬರ್ಬೇಕಾದ್ರೆ ಎಲ್ಲಾ ತೂಕ ಇರುತ್ತೆ, ಅದನ್ನ ಹೊತ್ಕೊ ಬರ್ತೀರಾ. ಕುಡ್ದಾದ್ಮೇಲೆ ಎಲ್ಲಾ ಎಲ್ಲದ್ರಲ್ಲೇ ಬಿಸಾಕೋಗ್ಬಿಡ್ತೀರಾ. ಇಲ್ಲಿಗೆ ಬರೋರೆಲ್ಲಾನು ಪ್ರತಿಯೊಬ್ಬರಲ್ಲಿ ಇರ್ಬೇಕು, ಈ ಬೆಟ್ಟ ನಮ್ಮದು, ಅಂತ ಪ್ರತಿಯೊಬ್ಬರಲ್ಲಿ ಆ ಮನೋಭಾವ ಇದ್ರೆ ನಾವ್ ಇದನ್ನೆಲ್ಲ ನೀಟಾಗಿ ಇಕ್ಕೋಬಹುದು. ಅದಕ್ಕೆ ಎಲ್ರು ಬನ್ರಿ. ಆದ್ರೆ ನೋಡಿ, ಆಗಿನ ಕಾಲದಲ್ಲಿ ಕಟ್ಟಿರೋ ಮಹನೀಯರು, ಪುಣ್ಯಾತ್ಮರು, ಜ್ಞಾನಿಗಳು ಅವ್ರು ಯಾರು ಅವ್ರ ಹೆಸರು ಬರ್ದಿಲ್ಲ. ಈ ಕಲ್ಲ ಮೇಲೆ, ಬಂಡೆ ಮೇಲೆ ಏ ಯಾರು ಏನೇನು ಬರ್ದಿಲ್ಲ. ನೀವೆಲ್ಲ ಬರ್ತೀರಾ, ಪೈಂಟ್ ತಗೊಬಂದು ಏನೇನೆಲ್ಲ ಬರಿತೀರಾ. ದಯವಿಟ್ಟು ಆ ತರ ಯಾರು ಬರಿಬೇಡ್ರಿ. ಈ ಬೆಟ್ಟ ನಮ್ಮದೆಲ್ಲರದು, ಎಲ್ಲರದು ಸೊತ್ತಿದು. ನಾವೆಲ್ಲರೂ ನಮ್ಮ ಮನೆ ಯಾವ ತರ ನೀಟಾಗಿ ಇಟ್ಕೊಂತೀವೋ ಆ ತರ ನೀಟಾಗಿ.